ನಮಸ್ಕಾರ ಕರ್ನಾಟಕ. ನೀವು ಪ್ರತಿದಿನ ದುಡ್ಡನ್ನು ಉಪಯೋಗಿಸ್ತಾ ಇರ್ತೀರ. ಈ ಒಂದು ಹಣ ಇಡೀ ದೇಶದಲ್ಲೇ ಜನರನ್ನು ಮೆರೆಸುವಂತ ಈ ಒಂದು ಹಣವಾಗಿದೆ. ಈ ಹಣದ ಮೇಲೆ ಗಾಂಧೀಜಿಯ ಫೋಟೋವನ್ನು ನೀವು ನೋಡೇ ಇರ್ತೀರಾ. ಈ ಒಂದು Gandiji ಫೋಟೋವನ್ನು ಯಾಕೆ ಹಾಕಿದ್ದಾರೆ? ನಮ್ಮ ಸ್ವತಂತ್ರ ಹೋರಾಟದಲ್ಲಿ Gandiji ಮುಖ್ಯ ಪಾತ್ರ ವಹಿಸಿದರೆ ಆದ್ರಿಂದ Gandiji ಫೋಟೋವನ್ನು ಹಾಕಿದ್ದಾರೆ ಅಂತ ಕೆಲವು ಜನ ಹೇಳ್ತಾರೆ. ಆದ್ರೆ ಅಂಬೇಡ್ಕರ್ ಫೋಟೋವನ್ನೇ ಹಾಕ್ಬೋದಾಯ್ತು, ಬೇಡ ಅಂದ್ರೆ ಸುಭಾಷ್ ಚಂದ್ರ ಫೋಟೋವನ್ನೇ ಹಾಕ್ಬೋದಾಯ್ತು, ಬೇಡ ನೆಹರು ಅವರ ಫೋಟೋವನ್ನೇ ಹಾಕ್ಬೋದಾಯ್ತು, ಬೇಡ ಅಂದ್ರೆ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ಫೋಟೋವನ್ನೇ ಹಾಕ್ಬೇಕಾಯ್ತು. ಆದ್ರೆ Gandiji ಫೋಟೋವನ್ನೇ ಯಾಕೆ ಹಾಕಿದ್ರು? ಈ ಬನ್ನಿ, ಹಲವಾರು ಹಿಂದಿನ ರಹಸ್ಯಗಳ ಈ ಒಂದು ನೋಟಿನ ಮೇಲೆ Gandiji ಫೋಟೋವನ್ನು ಯಾಕೆ ಹಾಕಿದ್ರು, ಇದನ್ನು ತೆಗೆದಿದ್ಯಾರು, ಈ ಒಂದು ಇಂಚಿಂಚು ಮಾಹಿತಿ ನಿಮ್ ಮುಂದೆ ಬಿಚ್ಚಿಡುತ್ತೇನೆ. ಈ ಒಂದು ಮಾಹಿತಿ ನೀವು ಕೇಳಿದ್ರೆ Gandiji ಫೋಟೋವನ್ನು ಯಾಕೆ ಹಾಕಿದ್ರು ಅನ್ನೋದು ಎಲ್ಲಾ ಮಾಹಿತಿಗಳು ನಿಮ್ ಮುಂದೆ ತಿಳಿದು ಬಿಡುತ್ತವೆ. ಬನ್ನಿ ಹೋಗೋಣ. ನಮ್ಮ ಭಾರತೀಯ ಕರೆನ್ಸಿ ಅಂದ್ರೆ ಪ್ರತಿಯೊಂದು ನೋಟಿನ ಮೇಲೆ ಗಾಂಧೀಜಿಯವರ ಫೋಟೋ ಯಾಕಿದೆ, ಆ ಫೋಟೋ ತೆಗೆದ ವ್ಯಕ್ತಿ ಯಾರು, ಈ ಇನ್ನು ಮುಂತಾದ ಹಲವಾರು ಇಂಚಿಂಚು ಮಾಹಿತಿಗಳನ್ನ ಕೊಡ್ತೀನಿ ಬನ್ನಿ. ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಂದು ನಮಗೆ ಸ್ವಾತಂತ್ರ್ಯ ಬಂತು. ಆದ್ರೆ ಆರ್ ಬಿ I Bharat ಸರ್ಕಾರ ನೇತೃತ್ವದಲ್ಲಿ ಮಹಾತ್ಮ ಗಾಂಧೀಜಿಯವರ ನೂರನೇ ಜನ್ಮದಿನದಂದು ಆಚರಣೆ ಆಚರಣೆಗೋಸ್ಕರ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಂದು ಮೊದಲ ಬಾರಿಗೆ ಭಾರತೀಯ ನೂರು ರೂಪಾಯಿ ನೋಟಿನ ಮೇಲೆ ಗಾಂಧೀಜಿಯವರ ಕುಳಿತಿರುವ ಫೋಟೋವನ್ನು ಪ್ರಿಂಟ್ ಮಾಡಲಾಗುತ್ತದೆ. ನಂತರ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಭಾರತೀಯ ಐನೂರು ರೂಪಾಯಿ ನೋಟಿನ ಮೇಲೆ ಗಾಂಧೀಜಿಯವರ ಮತ್ತೊಂದು ಫೋಟೋವನ್ನು ಪ್ರಿಂಟ್ ಮಾಡಲಾಗುತ್ತದೆ. ಆ ನಂತರ ಆರ್ ಬಿ ಐ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಭಾರತೀಯ ಎಲ್ಲಾ ಕರೆನ್ಸಿಯ ಮೇಲೆ ಮಹಾತ್ಮ ಗಾಂಧೀಜಿಯವರ ಫೋಟೋವನ್ನು ಪ್ರಿಂಟ್ ಮಾಡುತ್ತಾ ಬರುತ್ತದೆ. ಯಾಕೆ Gandiji ಫೋಟೋವನ್ನು ಬಳಸಲಾಗುತ್ತದೆ ಅಂದ್ರೆ, ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಗಾಂಧೀಜಿಯವರು ರಾಷ್ಟ್ರಪತಿ ಭವನದಲ್ಲಿ ನಿಂತಿರುವ ಸಮಯದಲ್ಲಿ Gandiji ಫೋಟೋವನ್ನು ಫೆರಿಡಿಕ್ಸ್ ಲಾರೆಸ್ ಎಂಬ ವ್ಯಕ್ತಿ ತೆಗೆಯುತ್ತಾನೆ. ಆದರೆ ಈ ಫೋಟೋ ತೆಗೆದ ವ್ಯಕ್ತಿಗೆ ಈ ವಿಷಯ ಗೊತ್ತೇ ಇರಲಿಲ್ಲ. ಆದರೆ ಈ ಫೋಟೋವನ್ನು ಭಾರತೀಯ ನೋಟಿನ ಮೇಲೆ ಪ್ರಿಂಟ್ ಮಾಡಲಾಗುತ್ತದೆ. ಆಗ ಗಾಂಧೀಜಿಯವರು ಇದೇ ಫೋಟೋವನ್ನು ಯಾಕೆ ಬಳಸಿದ್ದಾರೆ ಎಂದರೆ, ಗಾಂಧೀಜಿಯವರ ಆ ಫೋಟೋದಲ್ಲಿ ಅವರ ಮುಖದ ಮೇಲೆ ಒಂದು ಅಂದವಾದ ನಗು ಇರುತ್ತದೆ. ಇದನ್ನು ಬಿಟ್ಟರೆ ಯಾವ ಫೋಟೋದಲ್ಲಿ ಗಾಂಧೀಜಿಯವರ ಮುಖದ ಮೇಲೆ ನಗು ಕಾಣೋದಿಲ್ಲ. ಒಂದು ಸಿಟ್ಟಿನಿಂದ, ಒಂದು ಮಾತಿನಿಂದ ಕೂಡ ಫೋಟೋಗಳು ನೀವು ನೋಡಬಹುದು. ಈ ರೀತಿಯಾಗಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಐದು ರೂಪಾಯಿ ಮತ್ತು ಹತ್ತು ರೂಪಾಯಿ ಮತ್ತು ಇಪ್ಪತ್ತು ರೂಪಾಯಿ ಮತ್ತು ನೂರು ರೂಪಾಯಿ ಮತ್ತು ಐನೂರು ರೂಪಾಯಿ ಮತ್ತು ಸಾವಿರ ರೂಪಾಯಿ ಈ ರೀತಿ ಎಲ್ಲ ಭಾರತೀಯ ನೋಟಿನ ಮೇಲೆ ಈ ಗಾಂಧೀಜಿಯವರ ಫೋಟೋವನ್ನು ಬಳಸಲಾಗುತ್ತದೆ. ಆದರೆ ಇದಕ್ಕೆ ಮುಂಚೆ ಅವರ ರಾಜ್ಯದಲ್ಲಿ ಅವರವರದ್ದೇ ಆದ ನೋಟುಗಳ ಚಾಲನೆ ಮಾಡಲಾಗುತ್ತಿತ್ತು. ಉದಾಹರಣೆಗೆ ಸಾವಿರದ ಐನೂರ ಹತ್ತರಲ್ಲಿ ಗೋವಾದಲ್ಲಿ ಇಂಡಿಯನ್ ಪೋರ್ಚುಗೀಸ್ ಎಂಬ ಕರೆನ್ಸಿಯನ್ನು ಚಲಾವಣೆ ಮಾಡಲಾಗುತ್ತಿತ್ತು. ಹೀಗೆ ಭಾರತಕ್ಕೆ ಸ್ವತಂತ್ರ ಸಿಗುವ ಮುಂಚೆ ಭಾರತೀಯ ನೋಟಿನ ಮೇಲೆ ಬ್ರಿಟಿಷ್ ಕಿಂಗ್ ಫೋಟೋವನ್ನು ಬಳಸಲಾಗುತ್ತಿತ್ತು. ಆದರೆ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಭಾರತೀಯ ಅಂದ್ರೆ ರಾಷ್ಟ್ರೀಯ ಕೃತ ಬ್ಯಾಂಕ್ ಆಫ್ ಇಂಡಿಯಾ ಮೊದಲ ಬಾರಿಗೆ ಐದು ರೂಪಾಯಿ ನೋಟನ್ನು ಬಿಡುಗಡೆ ಮಾಡಲಾಗುತ್ತದೆ. ಆ ನಂತರ ಹತ್ತು ರೂಪಾಯಿ ನೋಟನ್ನು ಬಿಡುಗಡೆ ಮಾಡಲಾಗುತ್ತದೆ.
ಆಮೇಲೆ ನೂರು ರೂಪಾಯಿ ಮತ್ತು ಸಾವಿರ ರೂಪಾಯಿ ನೋಟ್ಗಳನ್ನು ಮತ್ತು ಹತ್ತು ಸಾವಿರ ರೂಪಾಯಿ ನೋಟನ್ನು ಕೂಡ ಬಿಡುಗಡೆ ಮಾಡಲಾಗುತ್ತಿದ್ದಂತೆ. ಆದರೆ ಈ ಎಲ್ಲಾ ನೋಟಿನ ಮೇಲೆ ಬ್ರಿಟಿಷ್ ಕಿಂಗ್ ಫೋಟೋವನ್ನು ಹಾಕಲಾಗುತ್ತಿತ್ತು. ಆದರೆ ಯಾವಾಗ ನಮ್ಮ ಭಾರತ ಸರ್ಕಾರಕ್ಕೆ ಅಂದ್ರೆ ಭಾರತಕ್ಕೆ ಸ್ವತಂತ್ರ ಸಿಗುತ್ತದೆಯೋ ಆಗ ಬಂತು, ಆಗ ಭಾರತೀಯ ನೋಟಿನ ಮೇಲೆ ಬೇರೆ ಯಾವುದಾದ್ರೂ ಒಂದು ಚಿತ್ರವನ್ನು ಹಾಕಬೇಕೆಂದು ಚರ್ಚೆ ನಡೀತದೆ. ಆಗ ಇದರಿಂದ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಆಗಿನ ಭಾರತ ಸರ್ಕಾರ ಅಶೋಕ ಸ್ತಂಭವನ್ನು ಹೊಂದಿರುವ ಒಂದು ರೂಪಾಯಿ ನೋಟನ್ನು ಪ್ರಿಂಟ್ ಮಾಡಲಾಗುತ್ತದೆ ಅನ್ನೋದಕ್ಕೆ ಶುರು ಮಾಡಲಾಗುತ್ತದೆ. ನಂತರ ಅಲ್ಲಿಯವರೆಗೂ ಹತ್ತು ಸಾವಿರ ನೋಟು ಚಲಾವಣೆಯಲ್ಲಿ ಕೂಡ ಇತ್ತು. ಆಮೇಲೆ ಅದನ್ನು ನಿಷೇಧ ಮಾಡಲಾಗುತ್ತದೆ ಆ ಒಂದು ಹತ್ತು ಸಾವಿರ ರೂಪಾಯಿ ನೋಟನ್ನು. ನಂತರ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಯಾವಾಗ ಗಾಂಧೀಜಿಯವರ ಫೋಟೋ ಹಾಕ್ತಾರೋ ಆಗ ಬಹಳಷ್ಟು ಜನ ವಿರೋಧ ಮಾಡಲಾಗುತ್ತದೆ. ಬೇರೆ ಬೇರೆ ಸ್ವತಂತ್ರ ಹೋರಾಟಗಾರರ ಫೋಟೋವನ್ನು ಹಾಕಬೇಕು ಎಂದು ಜನಗಳು ಹೋರಾಟ ಸ್ಟಾರ್ಟ್ ಆಗುತ್ತದೆ. ಆದರೆ ಕೆಲವು ಜನಗಳು ಒತ್ತಾಯ ಮಾಡುತ್ತಾರೆ. ಆದರೆ ಮತ್ತೊಂದು ಭಾರತೀಯರ ನೋಟಿನ ಮೇಲೆ ಗಾಂಧೀಜಿಯವರ ಫೋಟೋ ಹಾಕಿರುವುದೇ ಸರಿ ಎಂದು ಕೆಲವು ಜನಗಳು ಅಂದ್ರೆ ಕೆಲವು ಜನಗಳು ಯುದ್ಧ ಅಂದ್ರೆ ಏನಪ್ಪಾ ಪ್ರೊಟೆಕ್ಷನ್ ಮಾಡುತ್ತಾರೆ. ಮುಖ್ಯವಾಗಿ ಕಾರಣ ಎಂದರೆ Gandiji ದೇಶದಲ್ಲಿ ಭಾರತದ ರಾಷ್ಟ್ರಪಿತ ಎಂದು ಕರೆಯುತ್ತಿದ್ದರು. ಆದರೆ ಭಾರತ ದೇಶದಲ್ಲಿ ಗಾಂಧೀಜಿಗೆ ಇದ್ದ ಸ್ವತಂತ್ರಕ್ಕೆ ಬೇರೆ ಯಾವ ನಾಯಕನಿಗೂ ಇರಲಿಲ್ಲ. ಆದರೆ ಭಾರತ ದೇಶ ಅಂದರೆ ಒಂದು ಮಹಾತ್ಮ ಗಾಂಧಿಯ ದೇಶ ಎಂದು ಕೂಡ ಹೇಳುತ್ತಿದ್ದರು. ಈ ಎಲ್ಲಾ ಕಾರಣಗಳಿಂದ ನಮ್ಮ ಗಾಂಧೀಜಿಯವರ ಫೋಟೋವನ್ನು ನೂರನೇ ಹುಟ್ಟು ಹಬ್ಬದಂದು ದಿನದಂದು ಗಾಂಧೀಜಿಯವರ ಫೋಟೋವನ್ನು ಬಳಸಲಾಗುತ್ತದೆ. ಈ ರೀತಿ ಭಾರತೀಯ ನೋಟಿನ ಮೇಲೆ ಗೆರೆಯು ಸ್ಪರ್ಶಿಸುವುದು ಮತ್ತು ಎಷ್ಟು ರೂಪಾಯಿ ನೋಟು ಎಂದು ಕೂಡ ಗುರುತು ಹಿಡಿಯಲು ಹಾಕಿದ್ದಾರೆ. ಇಷ್ಟು ಭಾರತೀಯ ಕರೆನ್ಸಿ ಮತ್ತು ಭಾರತೀಯ ನೋಟಿನ ಮೇಲೆ ಗಾಂಧೀಜಿಯವರ ಫೋಟೋ ಹಾಕೋದಕ್ಕೆ ಕಾರಣ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಎಲ್ರಿಗೂ ಧನ್ಯವಾದ.